ರಾತ್ರಿ 1 ಗಂಟೆ, ಯಾರು ಎಲ್ಲೂ ಏನು ಕ್ಲೋಸ್ ಮಾಡಿಲ್ಲ, ಓಪನ್ ಓಪನ್ ಸ್ಪೇಸಲ್ಲಿ ಬಿಟ್ಟೋಗಿದ್ದಾರೆ. ರಾಜ ರಾಣಿ ನನ್ನ ಬ್ಯಾಂಗಲ್ ಬಂಗಾರಿ ಮೂವಿಗೆ ಹೋಗ್ತಾ ಇದೀವಿ ನಾವು. ಕುತ್ಕೊಳ್ಳೋಕೆ ಎಲ್ಲ ಮಾಲಲ್ಲೂ ದುಬೈಲಿ ಈ ಥರ ಚೇರ್ಗಳು ಇಟ್ಟಿರ್ತಾರೆ. ಈ ಚೇರ್ಗಳಲ್ಲಿ ಕುತ್ಕೊಳ್ಳೋಕ್ಕೆ 5 ದಿರಮ್, 5 ನಿಮಿಷ. ಏನು ತಗೊಳ್ಳಲ್ಲ, ಸುಮ್ಮನೆ ಹೋಗಿ ಬರ್ತಾನೆ ವಾಪಸ್. ಕಾಲು ಗಂಟೆ ಇದೆ ಅಂದ್ರೆ ನಮ್ಮ ಅಣ್ಣ ಶಾಪಿಂಗ್ ಮಾಡಬೇಕು. Hi, hello, welcome back to our YouTube channel.
Welcome to the party.
ಇವತ್ತು ನಾನು ದುಬೈನಲ್ಲಿದ್ದೀನಿ. ಎಲ್ಲಿ ಹೋಗ್ತಿದ್ದೀವಿ, ಏನು ಮಾಡ್ತಿದ್ದೀವಿ ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡಿ. ಸೊ ಗೈಸ್, ಇವತ್ತು ನಾವು ಕನ್ನಡ ಮೂವಿಗೆ ಹೋಗೋಣ ಎಕ್ಕ ಅಂತ ಎಲ್ಲರೂ ಹೊರಟ್ವಿ. ಸೊ ನಮ್ಮ ಬಾಯ್ಸ್ ಎಲ್ಲ ರೆಡಿ ಆಗಲ್ಲಿ ನಿಂತಿದ್ದಾರೆ. ಸೊ ಪವಿ ಬರಲಿ ಅಂತ ಕಾಯ್ತಾ ಇದ್ದೀವಿ. ಅವಳು ಬಂದ ತಕ್ಷಣ ನಾವು ಇವಾಗ ಹೋಗ್ತಾ ಇರೋದು ಎಕ್ಕ ಮೂವಿಗೆ. ನಾವು ಬುಕ್ ಮಾಡಿರೋದು ರಾತ್ರಿ 10:20ಕ್ಕೆ ಶೋ ಇರೋದು. ಇವಾಗ ಟೈಮ್ ಬಂದು 9:20. ಈಗ ಮನೆಯಿಂದ ಹೊರಡ್ತಾ ಇದ್ದೀವಿ. ಎಷ್ಟಕ್ಕೆ ಸದ್ಯಕ್ಕೆ ಇಷ್ಟು ಅಪ್ಡೇಟ್, ಆಮೇಲೆ ನೋಡೋಣ ಬಿಡಿ. ದುಬೈಲಿ ಶೆಕೆ, ಇವಳು ಸ್ವೆಟ್ ಶರ್ಟ್ ಜಾಕೆಟ್ ಹಾಕೊಂಡು ನಿಂತಿದ್ದಾಳೆ ಅಂತ ಅನ್ಕೊಂತಿದ್ದೀರಾ? ದುಬೈಲಿ ಶೆಕೆ ಹೌದು, ಬಟ್ ಮೂವಿಗೆ ಹೋಗ್ತಿದ್ದೀವಿ. ಅದ್ರೊಳಗೆ ಹೋದರೆ ಫುಲ್ಲು AC ಎಷ್ಟು ಮಟ್ಟಿಗೆ ಇಟ್ಟಿರ್ತಾರೆ ಅಂದರೆ ಚಳಿ ತಡ್ಕೊಳಕ್ಕಾಗಲ್ಲ. ಅದಕ್ಕೆ ನಾನು ಮನೆಯಿಂದನೇ ಜಾಕೆಟ್ ಹಾಕೊಂಡು ಹೋಗ್ತಾ ಇದ್ದೀನಿ. ಇನ್ನೂ ರೆಡಿ ಆಗಿಲ್ಲ, ಹಾಸ್ಪಿಟಲಲ್ಲಿದೆ. ಸೊ ನಮ್ಮ ಅಣ್ಣಂದು ಆಫೀಸ್ ಕಾರ್ನೇ ತೊಗೊಂಡು ಓಡಾಡ್ತಿದ್ದೀವಿ ನಾವು ಸದ್ಯಕ್ಕೆ. That is pickup. ಇದೇ ನಮ್ಮ ಕಾರು ಸದ್ಯಕ್ಕೆ. ಸೊ ನಾವು ಇವಾಗ ಸಿಟಿ ಸೆಂಟರ್ ಅಲ್ ಶಿಂದಿಗಾ, how to pronounce Baba?
Al Shindagha.
Al Shindagha ಮಾಲಿಗೆ ಬಂದಿದ್ದೀವಿ.
ಅಲ್ ಗುಬೇಬಾ. ಅಲ್ ಸಿಂದಗ.
<laughs> ಅದಕ್ಕೆ ಬಂದಿದ್ದೀವಿ ಯಾಕಂದರೆ ಎಕ್ಕ movie ಇಲ್ಲೇ ಇರೋದು. ನಮ್ಮ ಕನ್ನಡ movie ಎಲ್ಲೋ ಕೆಲವೊಂದು ಥಿಯೇಟರ್ಸಲ್ಲಿ ರಿಲೀಸ್ ಆಗುತ್ತೆ. ಸೊ ಇವಾಗ ಈ movie ಈ ಮಾಲಲ್ಲಿ ರಿಲೀಸ್ ಆಗಿದೆ, ಅದಕ್ಕೆ ನಾವು ಇಲ್ಲಿಗೆ ಬಂದಿದ್ದೀವಿ. ಇವಾಗ ಜಸ್ಟ್ ರೀಚ್ ಆದ್ವಿ. 10 ಗಂಟೆ ಟೈಮು, 10:15ಕ್ಕೆ ಶೋ ಅಲ್ಲ, ಇನ್ನು ಕಾಲು ಗಂಟೆ ಟೈಮ್ ಇದೆ. ಬನ್ನಿ ಹೋಗೋಣ, ಮೂವಿ ನೋಡೋಣ. ಪಾಪ, how excited?
ಏನು ಎಕ್ಸೈಟೆಡ್? ವೀಕ್ ಡೇಸ್ ಏನು ಎಕ್ಸೈಟೆಡ್?
<laughs> ವೀಕ್ ಡೇಸಲ್ಲಿ
ಕೆಲಸ ಮಾಡಿ ಫಿಲಮ್ ನೋಡಕ್ ಬಂದಿದ್ದೀವಿ.
ವೀಕ್ ಡೇಸಲ್ಲಿ ಎಕ್ಸಾಸ್ಟೆಡ್, not excited ಅಲ್ಲ ಪಾಪ?
ಎಸ್.
ಕಾಲು ಗಂಟೆ ಇದೆ ಅಂದ್ರೆ ನಮ್ಮ ಅಣ್ಣ ಶಾಪಿಂಗ್ ಮಾಡಬೇಕು. ಬಂದು ಶಾಪಿಂಗ್ ಮಾಡ್ತಾ ಇದ್ದಾನೆ. ಯಾವುದಾದ್ರೂ ಇಷ್ಟ ಆಗುತ್ತಾ ಅಂತ ನೋಡ್ತಾ ಇದ್ದಾನೆ. ಯಾಕೋ ಯಾವುದು ಇಷ್ಟ ಆಗಿಲ್ಲ ಅನಿಸುತ್ತೆ. ಇಲ್ಲಿಗೆ ಬಂದರು 5 ನಿಮಿಷ ಟೈಮ್ ಇದೆ ಅಂದರೆ ಸಾಕು, ನಮ್ಮಣ್ಣ ಶಾಪಿಂಗ್ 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 ಅಂತ ಓಡೋಗ್ಬಿಡ್ತಾನೆ. ಏನೂ ತಗೊಳ್ಳಲ್ಲ, ಸುಮ್ಮನೆ ಹೋಗಿ ಬರ್ತಾನೆ ವಾಪಸ್. ಯಾಕೆಂದರೆ ಅವನೊಬ್ಬನೇ ಬಂದು ಶಾಪಿಂಗ್ ಮಾಡ್ಬೇಕಲ್ಲ ಅಪ್ಪೆ. ಯಾರೂ ಕರ್ಕೊಂಬರಕ್ಕೆ ಇಷ್ಟ ಆಗಲ್ಲ ಅಲ್ವಾ ನಿಂಗೆ? ಯಾಕೆ? ವೈ ವೈ ಹೇಳು, ಏನಾಗ್ತೈತಪ್ಪಿ?
ಚಿತ್ತಿದೆ ಅಂತೆ. ಯಪ್ಪ, ಸರಿಯಾಗಿ ಬಿದ್ದೆ. ಹೋಗು ಅಂತ ಹೇಳ್ತೀಯಲ್ಲ, ಬಿದ್ದು.
ಬಿದೋಗೋ.
ಯಾರ್ ಯಾರ್ in cinemas. Movie ಹೇಗಿರುತ್ತೆ ಅನ್ಕೊಂತ್ಯಾ?
ಮೂವಿ ನೋಡ್ಬಿಟ್ಟು ಹೇಳ್ತೀನಪ್ಪಿ.
ಎಕ್ಕ ಎಕ್ಕ.
ಯಕ್ಕ ಯಕ್ಕ.
ಯಕ್ಕ ರಾಜ ರಾಣಿ. ಯಕ್ಕ ಯಕ್ಕ ಅಲ್ಲ, ಅಕ್ಕ.
ಎಕ್ಕ ರಾಜ ರಾಣಿ, ನಾನು ಆ ಎಕ್ಕ ಎಕ್ಕ.
ಟೈಮ್ ಇದೆ ಅಂತ ನಾವು ಈ ಮಸಾಜ್ ಚೇರಲ್ಲಿ ಮಸಾಜ್ ಮಾಡಿಸ್ತಾ ಇದ್ದೀವಿ. ಕುತ್ಕೊಳ್ಳೋಕೆ ಎಲ್ಲ ಮಾಲಲ್ಲೂ ದುಬೈಲಿ ಈ ಥರ ಚೇರ್ಗಳು ಇಟ್ಟಿರ್ತಾರೆ. ಈ ಚೇರ್ಗಳಲ್ಲಿ ಕುತ್ಕೊಳ್ಳೋಕ್ಕೆ 5 ದಿರಮ್ 5 ನಿಮಿಷಕ್ಕೆ, 10 ದಿರಮ್ 15 ನಿಮಿಷಕ್ಕೆ ಅಂತ ಚಾರ್ಜ್. ಅವರೆಲ್ಲ ಮಸಾಜ್ ಚೇರ್ ಎಕ್ಸ್ಪೀರಿಯನ್ಸ್ ಮಾಡಬೇಕಲ್ಲ, ಅವಳು ಇವಾಗ ಹೊಸ್ದಾಗಿ ಬಂದಿರೋದು, ಅದಕ್ಕೆ ಅವಳನ್ನ ಕೂರಿಸಿ ಎಕ್ಸ್ಪೀರಿಯನ್ಸ್ ಮಾಡಿಸ್ತಾ ಇದ್ದೀವಿ. ನಮ್ಮ ಅಣ್ಣಂಗೆ ಸ್ನ್ಯಾಕ್ಸ್ ಇಲ್ಲದೆ ಮೂವಿ ನೋಡಬೇಕು, ನೋಡ್ದಂಗೆ ಅನ್ಸಲ್ವಂತೆ, ಅದಕ್ಕೆ ಸ್ನ್ಯಾಕ್ಸ್ ತೊಗೊತಿದ್ದೆ. ನಾವೆಲ್ಲರೂ ಕಾಯ್ತಾ ಕೂತಿದ್ದೀವಿ. ಇಷ್ಟು ಮೂವಿಗಳಿದೆ, ನಮ್ಮ ಕನ್ನಡ ಮೂವಿ ಈ ಕಡೆ ಇಲ್ಲ,
ಅಲ್ಲಿದೆ. ಎಲ್ಲ ಫುಲ್ ವೆಯ್ಟಿಂಗ್ ಮೂವಿಗೆ ಹೋಗೋಕ್ಕೆ ಅಂತ. ಸೊ ಪಾಪ್ಕಾರ್ನು ಜ್ಯೂಸು ತಗೊಂಡು ನಾವು ಎಕ್ಕ ಮೂವಿ ನೋಡೋಕ್ಕೆ ಹೋಗ್ತಾ ಇದ್ದೀವಿ.
ಜಾಕೆಟ್ ಯಾಕೆ ಹಾಕೊಂಬಂದ್ರೆ ಇಂದ ಇವಾಗ ಗೊತ್ತಾಗ್ತದೆ. ಒಳಗೆ ಬಂದ ತಕ್ಷಣ ಫ್ರೀಸರ್ ಒಳಗೆ ಬಂದಂಗೆ ಅನ್ಸುತ್ತೆ ಮಾಲಲ್ಲಿ. ರಾಜ ರಾಣಿ ನನ್ನ ಬ್ಯಾಂಗಲ್ ಬಂಗಾರಿ ಮೂವಿಗೆ ಹೋಗ್ತಾ ಇದೀವಿ ನಾವು. ಫ್ರೀಸರ್ ಒಳಗೆ ಬಂದಂಗಿಲ್ವಾ ಅಪ್ಪಿ?
ಅದಕ್ಕೆ ಜಾಕೆಟ್ ಬರ್ತೀನಿ ಈ ಸೆಕೆಂಡ್.
ಪಾಪ ಹೆಂಗ ಅನ್ಸ್ತೈತೆ?
ಒಳಗೋದ್ರೆ ಇಡೀ ಥಿಯೇಟ್ರಲ್ಲಿ ಇದ್ದಿದ್ದೆ ನಾವು ನಾಲ್ಕು ಜನ. ಬೇಜಾರಾಗೋಯ್ತ್ರಿ, ಕನ್ನಡ ಮೂವಿಗೆ ಯಾರು ಸಪೋರ್ಟ್ ಮಾಡಲ್ವಲ್ಲ ಅಂತ. ಇಡೀ ಥಿಯೇಟರ್ ಖಾಲಿ ಇತ್ತು, ನೀವೇ ನೋಡಿ. ಅಷ್ಟ್ರಲ್ಲಿ ಮೂವಿ ಶುರು ಆಯಿತು. ನಮ್ಮ ಜೊತೆ ಇನ್ನೊಬ್ರು ಯಾರೋ ಬಂದರು ಅಷ್ಟೇ.
ಮಾಡಪ್ಪ ಈಗ. ಇಡೀ ಥಿಯೇಟರ್ ಖಾಲಿ, ಇವರಿಬ್ರು ಬ್ಯಾಂಗಲ್ ಬಂಗಾರಿ ಡಾನ್ಸ್ ಮಾಡ್ತಾ ಇದ್ದಾರೆ. ಲಿಟ್ರಲಿ ಹಂಗೆ. ಏನಲೇ ನಾನು ಮೂವಿ ಮುಗೀತು. ಟೈಮ್ ಇವಾಗ 1 ಗಂಟೆ ಅಲ್ವಾ? 1 ಗಂಟೆ. ಮೂವಿ ಹೆಂಗಿತ್ತು ಅಂದರೆ ಫಸ್ಟ್ ಹಾಫ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಸ್ವಲ್ಪ ಓಕೆ ಓಕೆ, ಒನ್ ಟೈಮ್ ನೋಡ್ಬೋದು ಮೂವಿ ಅಷ್ಟೆ. ಆಲ್ಮೋಸ್ಟ್ ಎಲ್ರಿಗೂ ನಿದ್ದೆ ಕಣ್ಣು ಎಳೀತಾ ಇದೆ. ಇವಾಗ ಹೋಗಿ ಮಲಗಿ ನಾಳೆ ಎಲ್ಲ ಆಫೀಸಿಗೆ ಹೋಗ್ತಾರೆ, ನಾನು ಹೋಗಲ್ಲ. ಹಾಗಾಗಿ ಎಲ್ಲ ಟಯರ್ಡ್ ಫೇಸಸ್. ಐಸ್ ನೋಡಿ, ದುಬೈ ಎಷ್ಟು ಸೇಫ್ ಅಂದರೆ ರಾತ್ರಿ 1 ಗಂಟೆ ಯಾರು ಎಲ್ಲೂ ಏನೂ ಕ್ಲೋಸ್ ಮಾಡಿಲ್ಲ, ಓಪನ್ ಓಪನ್ ಸ್ಪೇಸಲ್ಲಿ ಬಿಟ್ಟೋಗಿದ್ದಾರೆ. ಯಾರು ಹೆಂಗಾದರೂ ಓಡಾಡ್ಬೋದು, ಬಟ್ ಯಾರು ಮುಟ್ಟಲ್ಲ. ಕಾನೂನು ಅಷ್ಟು ಸ್ಟ್ರಿಕ್ಟ್ ಇದೆ. ಯಾರು ನೋಡಿದ್ರು ನೋಡ್ದರಂಗೆ ಹೋಗ್ತಾರೆ ಹೊರತು ಯಾರು ಮುಟ್ಟಲ್ಲ ಇಲ್ಲಿ. ಮುಟ್ಟಿದ್ರೆ ಗೊತ್ತು ಕಾನೂನು ಏನು ಶಿಕ್ಷೆ ಕೊಡುತ್ತೆ ಅಂತ. ಅಷ್ಟು ಸೇಫ್ ಕಂಟ್ರಿ, ಎಕ್ಸಾಂಪಲ್ ಇದು.
ಬೆಂಕಿನೇ ಬೇಡ.
ಬೆಂಕಿ ಬೇಡವಾ? ಯಾಕೆ ಪಾಪ ಬೆಂಕಿ ಬೇಡ?
ಈ ಸೆಕೆಲ್ ಜಾಕೆಟ್ ಹಾಕೊಂಡ್ ಬರ್ತಿದ್ದೆ ನೀನು ತಾನೇ ಬಿಡ.
ಒಳಗಡೆ AC ಇತ್ತಲ್ಲ, ಫ್ರೀಸರ್. ನೀನ್ ಯಾಕೆ ಸ್ವೆಟ್ ಇಟ್ಕೊಂಡ್ ಬರ್ತಿದ್ಯಾ ಮತ್ತೆ?
ಕೈಲಿ ಹಿಡ್ಕೊಂಡ್ ಬರ್ತಾ ಇದ್ದೀನಿ ನೀನ್.
ಹೆಂಗೆ ಅಂದ್ರೆ ಹೊರ್ಗಡೆ ಶೆಕೆ, ಒಳಗೆ ಹೋದ್ರೆ ಚಳಿ. ಹೆಂಗೆ ಬದುಕಬೇಕು, ಹೆಂಗಿರ್ಬೇಕು ಅನ್ನೋದೇ ತಲೆ ಕೆಟ್ಟು ಹೋಗುತ್ತೆ. ಯಾವಾಗಲೂ ನಮ್ಮ ಅಣ್ಣನ ಥರ ಜಾಕೆಟ್ ಇಟ್ಕೊಂಡು ಓಡಾಡಬೇಕು. ಹೊರ್ಗಡೆ ಶೆಕೆ ಆದಾಗ ತೆಗ್ದಿಡೋದು, ಚಳಿ ಆದಾಗ ಹಾಕೊಳ್ಳೋದು ಅಷ್ಟೇ. ನಮ್ಮ ಪಿಕಪ್ ವೆಯ್ಟ್ ಮಾಡ್ತಿದೆ. ಬನ್ನಿ, ಮನೆಗೆ ಹೋಗೋಣ, ಟೈಮ್ ಆಗಿದೆ, ರಾತ್ರಿ ಆಯಿತು. See you in the next video. Bye.